ಇದನ್ನು ರಾಕ್ಷಸ ಕಳೆ ಅಂತ ತೀರ್ಮಾನಿಸುವ ಮುನ್ನ ಸ್ವಲ್ಪ ಯೋಚನೆ ಮಾಡಿ. ಈ ಸಸ್ಯ ರಾಕ್ಷಸ ಕಳೆನಾ? ಇದರ ಸಸ್ಯ ವಿಜ್ಞಾನದ ಹೆಸರು ವಡೇಲಿಯಾ ಟ್ರಿಲೋಬಾಟ ಅಂತ. ಪ್ರಕೃತಿ ತಾನಾಗೆ ಬೆಳೆಸಿದ ಹೊಸ ತಳಿ ಇದು. ಇದು ಕಳೆನಾ ಅಥವಾ ಉಪಯುಕ್ತವಾದಂಥ ಸಸ್ಯನ ಅನ್ನುವಂಥ ಚರ್ಚೆ ನಡೀತಾ ಇದೆ. ಇದು ಕೋಳಿಗಳಿಗೆ ಭಾಳ ಇಷ್ಟದ ಆಹಾರ, ಅದನ್ನು ಇಷ್ಟಪಟ್ಟು ತಿನ್ನುತ್ತೆ. ಅದಕ್ಕೋಸ್ಕರ ಇದಕ್ಕೆ ಚಿಕನ್ ಪೀ ಅಂತಲೂ ಹೆಸರು ಹೇಳ್ತಾರೆ. ಇದನ್ನು ಕೋಳಿ ಸಾಗಾಣಿಕೆಗಳಲ್ಲಿ ಕೆಲವು ದೇಶಗಳಲ್ಲಿ ಬಳಸ್ತಾರೆ ಅಂತ ಹೇಳ್ತಾರೆ. ಇನ್ನು ಸುಗಂಧ ದ್ರವ್ಯದಲ್ಲಿ, ಔಷಧಿನಲ್ಲಿ ಕೂಡ ಇದರ ಬಳಕೆಗೋಸ್ಕರ ಕೆಲವು ಸಂಶೋಧನೆಗಳೇ ಆಗ್ತಾ ಇದೆ ಅಂತ ನಾನು ಕೆಲವು ಮಾಹಿತಿಗಳನ್ನು ಓದಿದ್ದೀನಿ. ನಮ್ಮ ಮಲೆನಾಡಿನಲ್ಲಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಇದರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾರೆ. ಓ, ಇದು ಒಂದು ಸಾರಿ ಬಿದ್ದರೆ ಸಾಕು, ಒಂದು ಗಿಡ ಬಂದರೆ, ಒಂದು ಬೀಜ ಬಂದು ಬಿದ್ದರೆ ಸಾಕು, ರಾಕ್ಷಸ ಕಳೆ, ಇದನ್ನು ನಿವಾರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಇದರಿಂದ ಭಾಳ ತೊಂದರೆಗಳಾಗ್ತಿದೆ ಅಂತಲೂ ಹೇಳ್ತಾರೆ. ಚಿಕ್ಕಮಗಳೂರಿನ ರೈತರು ಹೇಳ್ತಾರೆ, ಅಡಿಕೆ ಬೇರು ಹುಳಕ್ಕೆ ಈ ಸಸ್ಯಗಳು ಒಳ್ಳೆಯ ಪರಿಹಾರ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಇದರ ಬಗ್ಗೆ ಇದೊಂದು ರಾಕ್ಷಸ ಕಳೆ ಅಂತ ತೀರ್ಮಾನ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ನಾವು ಮಾಡಬೇಕಾಗಿದೆ. ಇದು ಬಹುಶಃ ಉಪಯುಕ್ತವಾದಂಥ ಸಸ್ಯ ಕೂಡ ಆಗುವಂಥ ಸಾಧ್ಯತೆ ಇದೆ. ಇದು ಬೆಳೆದು ಹೂವು ಆದಲ್ಲಿ ನೋಡಿದರೆ ಸುಂದರವಾಗಿ ಕಾಣುತ್ತೆ. ಆದರೆ ಭಯ ರೈತರಲ್ಲಿ, ಮಲೆನಾಡು ರೈತರಲ್ಲಿ ಇದರ ಬಗ್ಗೆ ಇದೆ. ವಡೇಲಿಯಾ ಟ್ರಿಲೋಬಾಟ ಚಿಕನ್ ಪೀ.